जय હા હા એ બરો ಇವತ್ತು ಮಧ್ಯಾಹ್ನ ಮೂರುವರೆ ಸುಮಾರಿಗೆ ಬಂಟ್ವಾಳ ತಾಲೂಕಿನ ಮಜಲು ಅಂತ ಹೇಳುವಂತಹ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪಿಕ್ಕಪ್ ಚಾಲಕನಾಗಿದ್ದುಕೊಂಡು ಮರಳು ಲಿಂಡು ಸಾಗಿಸ್ತಾ ಇದ್ದಂತಹ ಒಬ್ಬ ಮುಸ್ಲಿಂ ಯುವಕ ಇಂತಿಯಾಜ್ ಎಂಬಂತಹ ಒಬ್ಬ ಮುಸ್ಲಿಂ ಯುವಕನನ್ನು ವ್ಯಾಪಾರದ ಹೆಸರಿನಲ್ಲಿ ಅವರನ್ನು ಆ ಮರಳನ್ನು ಖರೀದಿ ಮಾಡಲಿಕ್ಕೆ ಒಂದ್ ಕಡೆ ಕರೆದು ಅಲ್ಲಿ ಮರಳನ್ನು ಇಳಿಸಿದ ನಂತರ ಆ ದುಡ್ಡು ತಗೊಳ್ಳಿಕ್ಕೆ ಹೋಗುವಂತ ಸಂದರ್ಭದಲ್ಲಿ ಸಂಘ ಪರಿವಾರಕ್ಕೆ ಸೇರಿದಂತಹ ಸುಮಾರು ಹದಿನೈದು ಮಂದಿಯ ಗೂಂಡಾಗಳ ಕಿಟಕೇಟಿಗಳ ಪಡೆ ಏಕಾಏಕಿಯಾಗಿ ಅಲ್ಲಿ ತಲಿವಾರನ್ನ ಇಟ್ಕೊಂಡು ಅವರ ಮೇಲೆ ದಾಳಿ ಮಾಡಿದ್ದಾರೆ ಇಬ್ರ ಮೇಲೆ ದಾಳಿ ಮಾಡಿದ್ದಾರೆ ಒಂದು ಇಂತಿಯಾಜ್ ಅಂತ ಮತ್ತೊಬ್ರು ಕಲಂದರ್ ಶಾಫಿ ಅಂತ ಈ ಗಂಭೀರ ದಾಳಿಗೊಳಗಾದಂತಹ ರವರು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ ಅಬ್ದುಲ್ ರಹೀಮ್ ಅವರು ಎರಡು ಎರಡು ಹೆಸರಿದೆ ಎರಡು ಹೆಸರಿದೆ ಒಂದು ಅಬ್ದುಲ್ ರಹೀಮ್ ಮತ್ತೊಂದು ಇಂತಿಯಾಸ್ ಅಂತ ಅವರನ್ನು ಸಾಧಾರಣವಾಗಿ ಕರೆಯುವಂತದ್ದು ಅವರು ಮರಣ ಹೊಂದಿದ್ದಾರೆ ಇಲ್ಲಿ ಕಳೆದ ಕೆಲವು ದಿವಸಗಳಿಂದ ನಿಮ್ಗೆಲ್ಲ ಗೊತ್ತಿರಬಹುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರ ಪ್ರೇರಿತವಾದಂತಹ ಕೆಲವು ಶಕ್ತಿಗಳು ಕೆಲವು ಕಿಟಿಕೇಡಿಗಳು ಇಲ್ಲಿ ಸಾಮಾಜಿಕ ಜಾಲತಾಣಗಳ ಮೂಲಕ ಮುಸ್ಲಿಂ ಯುವಕರಿಗೆ ಬಹಿರಂಗವಾಗಿ ಬೆದರಿಕೆ ಹಾಕ್ತಾ ಇದ್ದಾರೆ ಒಬ್ಬ ರೌಡಿ ಶೀಟರ್ ಹೆಣವಾದಾಗ ಹತ್ಯೆಯಾದಾಗ ಆ ಹೆಸರನ್ನು ಇಟ್ಟುಕೊಂಡು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಸಲ್ಮಾನರಿಗೆ ಬಹಿರಂಗವಾಗಿ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ಆಮೇಲೆ ಕೆಲವು ಏನು ದೇಶ ಭಾಷಣ ಮಾಡುವಂತಹ ವ್ಯಕ್ತಿಗಳು ಇಲ್ಲಿ ಬಹಳ ಬಹಿರಂಗವಾಗಿ ದೇಶ ಭಾಷಣ ಮಾಡ್ತಾ ಇದ್ದಾರೆ ಮೊನ್ನೆ ತಾನೇ ಬಜಪೇಯಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಶ್ರೀಕಾಂತ ಶೆಟ್ಟಿ ಅಂತ ಹೇಳುವಂತಹ ಒಬ್ಬ ಸಂಘ ಪರಿವಾರದ ಮುಖಂಡ ಬಹಳ ಬಹಿರಂಗವಾಗಿ ಇಲ್ಲಿ ರಕ್ತಕ್ಕೆ ರಕ್ತ ರಕ್ತಗೊಡ್ಲಿಕ್ಕೆ ನಾವು ತಯಾರಿದ್ದೇವೆ ನಾವು ರಕ್ತವನ್ನು ಯಾವ ಸಂದರ್ಭದಲ್ಲಿ ತರ್ತದೆ ಅಂತ ನಾವು ತೀರ್ಮಾನ ಮಾಡ್ತೇವೆ ಅಂತ ಬಹಿರಂಗವಾಗಿ ಬೆದರಿಕೆಯನ್ನು ಹಾಕ್ತಾರೆ ಸವಾಲು ಮಾಡುವಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆಯಲ್ಲಿ ಭರತ್ ಕುಂಟೆ ಅಂತ ಹೇಳುವಂತಹ ಮತ್ತೊಬ್ಬ ಗುಂಡ ಕಿಡಿಗೇಡಿ ಪುತ್ತೂರಲ್ಲಿ ಭಾಷಣ ಮಾಡ್ತಾ ನಾವು ಅದಕ್ಕೆ ಸೇಡು ತೀರಿಸ್ತೇವೆ ಪೋಸ್ಟ್ ಮಾರ್ಟಮ್ ಕೂಡ ಮಾಡಲಿಕ್ಕೆ ಸಾಧ್ಯ ರೀತಿಯಲ್ಲಿ ಅವರ ತಲೆಯನ್ನು ನಾವು ಕತ್ತರಿಸ್ತೇವೆ ಅಂತ ಹೇಳುವಂತಹ ರೀತಿಯಲ್ಲಿ ಅವರು ಬೆದರಿಕೆ ಆಗ್ತಾ ಇದ್ದಾರೆ ನಾವು ಈ ಭಾರತದ ಕಾನೂನು ವ್ಯವಸ್ಥೆಯ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂತ ಹೇಳುವಂತಹ ಸಂಶಯ ನಮಗೆ ಕಾಣ್ತಾ ಇದೆ ಇಲ್ಲಿ ನಮಗೆ ಇರುವಂತದ್ದು ಇಲ್ಲಿ ಸರ್ಕಾರ ಇಲ್ಲಿ ಏನು ಒಂದು ಹತ್ಯೆ ಆದಂತಹ ಸಂದರ್ಭದಲ್ಲಿ ಈ ರಾಜ್ಯದ ಗೃಹ ಸಚಿವರು ಮಂಗಳೂರಲ್ಲಿ ಬಂದು ಇಲ್ಲಿ ಮುಸ್ಲಿಂ ಮುಖಂಡರ ಸಭೆ ನಡೆಸ್ತಾರೆ ಆ ಬಳಿಕ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ ಮಂಗಳೂರಿನಲ್ಲಿ ನಾವು ಆಂಟಿ ಕ್ರಮ್ಯುನಲ್ ಟಾಸ್ಕ್ ಫೋರ್ಸ್ ಅನ್ನು ರಚನೆ ಮಾಡ್ತೇವೆ ಅಥವಾ ಒಂದು ಹಿಂದನ್ನು ರಚನೆ ಮಾಡ್ತೇವೆ ಅಂತ ಇಲ್ಲಿ ಇವರು ಒಂದು ಹಿಂದನ್ನು ರಚನೆ ಮಾಡ್ತೇವೆ ಅಂತ ಹೇಳಿ ಹೋದ ನಂತರ ಇಲ್ಲಿ ನಲವತ್ತೈದು ಎಫ್ ಇಲ್ಲಿ ಏನು ಆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಏನು ರಾಜಾರಸವಾಗಿ ಇವರು ಕಮೆಂಟ್ಗಳನ್ನು ಮಾಡುವಾಗ ಇತವರ ಹೆಸರನ್ನು ಹೇಳಿಕೊಂಡು ನಾವು ತಲೆದ ಜೀತೆಗೆ ಮತ್ತೊಂದು ಅವರನ್ನು ಕೊಳ್ತೇವೆ ಅಂತ ಬೆದರಿಕೆ ಹಾಕುವಾಗ ಅವರ ವಿರುದ್ಧ ನಲವತ್ತೈದು ಕಡೆಗಳಲ್ಲಿ ಎಫ್ಐಆರ್ ದಾಖಲಾದರೂ ಕೂಡ ಒಂದಿಬ್ಬರನ್ನು ಬಿಟ್ಟರೆ ಯಾರನ್ನು ಕೂಡ ಅವರಿಗೆ ಬಂಧನ ಮಾಡಲಿಲ್ಲ ಹೇಳುವಾಗ ಹೇಳುವಂತದ್ದು ಬಂಧನ ಮಾಡಲಿಕ್ಕೆ ನಮ್ಮನ್ನು ಕಾನೂನಿನಲ್ಲಿ ಅವಕಾಶ ಇಲ್ಲ ಇನ್ನು ಬಂಧನ ಮಾಡುವುದಾದ್ರೆ ಸಂಘ ಪರಿಹಾರಕ್ಕೆ ಬೇರೆಯೇ ಕಾನೂನು ಇದೆಯಾ ಇವತ್ತು ಮುಸಲ್ಮಾನರನ್ನು ಗುರಿಪಡಿಸಿಕೊಂಡು ಈ ಕಾಂಗ್ರೆಸ್ ಸರ್ಕಾರ ಇರುವಂತಹ ಈ ರಾಜ್ಯದಲ್ಲಿ ಈ ರೀತಿಯಾದಂತಹ ಹಣ್ಣುಗಳು ಇವತ್ತು ಮುಸಲ್ಮಾನರನ್ನ ನಡೀತಾ ಇದೆ ಮಾರಕವಾದಂತಹ ದಾಳಿಗಳು ಮಾಡ್ತಾ ಇದೆ ಇಲ್ಲಿ ಮುಸ್ಲಿಂ ಯುವಕರನ್ನು ಹತ್ಯೆ ಮಾಡ್ತಾ ಇದೆ ಇಲ್ಲಿ ಆಂಟಿ ಟಾಸ್ಕ್ ಫೋರ್ಸ್ ಯಾವಾಗ ರಚನೆ ಮಾಡ್ತೀರಿ ಇನ್ನೊಂದು ಹೆಣ ಆಂಟಿ ಟಾಸ್ಕ್ ಯುವಕರ ರಚನೆ ಮಾಡಬೇಕಾದ್ರೆ ಅಥವಾ ಇನ್ನೆರಡು ಹೆಣಬಿದ್ರೆ ಮಾತ್ರ ರಚನೆ ಮಾಡುವಂತದ್ದು ಅಥವಾ ಇಲ್ಲಿನ ಮುಸಲ್ಮಾನ ನಾಯಕರನ್ನು ಸಮಾಧಾನ ಮಾಡಲಿಕ್ಕೆ ಹೆಮ್ಮೆ ಮುಸ್ಲಿಮ ಬಂದು ಹೇಳಿಕೆ ಕೊಟ್ಟು ಹೋಗುವಂಥದ್ದು ನಮಗೆ ಕೇಳಿ ಕೇಳುವಂಥದ್ದು ಇಲ್ಲೇ ಏನಾಗ್ತಾ ಏನಾಗ್ತದೆ ಹದಿನೈದು ಮಂದಿ ಬಹಳ ವ್ಯವಸ್ಥಿತವಾಗಿ ಒಂದು ತಂಡವನ್ನು ಕಟ್ಟಿಕೊಂಡು ಪ್ಲಾನ್ ಆಗಿಕೊಂಡು ಈ ಹತ್ಯೆಯನ್ನು ಮಾಡಿದ್ದಾರೆ ಇದನ್ನು ನಾವು ಒತ್ತಾಯ ಮಾಡುವುದು ಏನಂತ ಹೇಳಿದ್ರೆ ಇದನ್ನು ವಿಶೇಷವಾದಂತಹ ತನಿಖಾ ತಂಡದ ಮೂಲಕ ತನಿಖೆ ನಡೆಸಬೇಕು ಅದೇ ರೀತಿ ಇಲ್ಲಿ ಯಾರೆಲ್ಲ ದೇಶ ಭಾಷಣ ಮಾಡಿದ್ದಾರೆ ಈ ಇತ್ತೀಚಿನ ದೇಶಗಳಲ್ಲಿ ಈ ಜಿಲ್ಲೆಯ ಸಾಮರಸ್ಯಕ್ಕೆ ಕೊಂಡು ಇಡುವಂತಹ ಇಲ್ಲಿನ ಕಿಟಿಕೇಟಿಗಳಿಗೆ ಮತ್ತೆ ಮತ್ತೆ ಬೂಂಡಾಗಿರಿ ಮಾಡಲಿಕ್ಕೆ ಪ್ರಚೋದನೆ ನೀಡುವಂತಹ ಮಾತುಗಳನ್ನು ಇಲ್ಲಿ ಯಾರೆಲ್ಲ ಸಂಘ ಪರಿಹಾರಕ್ಕೆ ಸೇರುವಂತಹ ಮುಖಂಡರು ಮಾಡಿದ್ದಾರೆ ಅವರ ವಿರುದ್ಧ ಕೂಡಲೇ ಪೊಲೀಸ್ ಇಲಾಖೆ ಅವರನ್ನು ಬಂಧನ ಮಾಡಬೇಕು ಅವರ ಮೇಲೆ ಕಠಿಣವಾದಂತಹ ಕಾನೂನು ಕ್ರಮವನ್ನು ಜರುಗಿಸಬೇಕು ಇಲ್ಲಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರದ ನಿಷ್ಕ್ರಿಯತೆ ಮತ್ತು ಅವರು ಈ ವಿಚಾರದಲ್ಲಿ ಬಹಳ ಉದಾಸೀನ ತೋರಿಸಿದ ಕಾರಣದಿಂದ ಆಗಿರುತ್ತದೆ ಇವತ್ತೊಂದು ಅಮಾಯಕ ಯುವಕ ಇತಿಹಾಸ ಇವತ್ತು ಕೊಲೆಯಾದಂಥದ್ದು ಯಾವುದೇ ಒಂದು ಸಂಘಟನೆಗಳಲ್ಲಿ ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ಯಾವುದರಲ್ಲಿ ಕೂಡ ಭಾಗ ಭಾಗವಹಿಸದೆ ಬಹಳ ಸೌಮ್ಯ ಸ್ವಭಾವದ ವ್ಯಕ್ತಿಯಾಗಿದ್ದಾನೆ ಈಗ ಊರವರು ಕೂಡ ಹೇಳ್ತಾ ಇದ್ದಾರೆ ಬಹಳ ಸೌಮ್ಯ ಸ್ವಭಾವದ ವ್ಯಕ್ತಿ ಯಾವುದೇ ಸಂಘಟನೆಗಳಲ್ಲಿ ಯಾವುದೇ ರಾಜಕೀಯ ಪಕ್ಷಗಳಲ್ಲೂ ಕೂಡ ಆತ ಭಾಗವಹಿಸಲಿಲ್ಲ ಯಾವುದೇ ಒಂದು ಕೇಸು ಕೂಡ ಆತ ನಾ ಅಂತಹ ಒಂದು ತನ್ನಷ್ಟಕ್ಕೆ ತಾನು ದುಡಿದು ತನ್ನ ಕುಟುಂಬವನ್ನು ಸಾಕ್ತಾ ಇರುವಂತಹ ಒಂದು ಬಡಪ ವ್ಯಕ್ತಿಯನ್ನು ಈ ಸಂಘ ಪರಿವಾರದ ಗುಂಡಾಗಳು ಇದೇ ರೀತಿ ಬೀದಿಯನ್ನು ಹತ್ಯೆ ಮಾಡುವುದಾದ್ರೆ ಇವತ್ತು ಇಲ್ಲಿನ ಈ ಜನರು ಆಕ್ರೋಶಗೊಂಡಿದ್ದಾರೆ ಈ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇದಕ್ಕೆ ನೇರ ಹಣವಾಗಿರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಆಗಿದ್ದಾರೆ ಅದು ಬಿಟ್ಟು ಯಾವ ರಾಜಕೀಯ ಪಕ್ಷದಲ್ಲಿಯೂ ಇಲ್ಲ ಯಾವ ಸಂಘಟನೆಯಲ್ಲಿಯೂ ಇಲ್ಲ ಎಲ್ಲಿಯೂ ಕೂಡ ಅವರು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗವಹಿಸಲಿಲ್ಲ ಯಾವ ಕೇಸು ಕೂಡ ಅವರ ಮೇಲೆ ಇಲ್ಲ ಅವರಷ್ಟಕ್ಕೆ ಅವರು ದುಡಿದು ತಿನ್ನುವಂತಹ ಒಬ್ಬ ಶ್ರಮಜೀವಿ ಅಂತಹ ಒಂದು ಬಡಪಾಯಿ ಮನುಷ್ಯನನ್ನು ಈ ಸಂದ ಪರಿವಾರ ತನ್ನ ರಾಜಕೀಯ ದಾಯಕ್ಕಾಗಿ ಇವತ್ತು ಕೊಂದು ಹಾಕಿದೆ ಅವರನ್ನು ಹೊಯ್ಗೆ ಏನು ಹೊಯ್ಗೆ ವ್ಯಾಪಾರ ಹೊಯ್ಗೆ ಬೇಕು ಅಂತ ಹೇಳಿ ಅವರಿಗೆ ಅವರು ಹೊಯ್ಗೆ ಅಂತ ಅವರು ಪಿಕ್ಅಪ್ ಇದೆ ಆ ಹೊಯ್ಗೆ ಲೋಡ್ ಮಾಡಿ ಅಲ್ಲಿ ಕೊಂಡೋಗಿ ಹೊಯ್ಗೆಯನ್ನು ಅನ್ಲೋಡ್ ಮಾಡಿ ಬಳಿಕ ದುಡ್ಡು ತಳ್ಳಿಕೆ ಬೇಕಾಗಿ ಹೋಗುವಾಗ ಹಿಂದದಿಯಿಂದ ಬಂದು ಅವರ ಮೇಲೆ ತಳುವಾರದಿಂದ ಕರೆದುಕೊಂಡದ್ದು ಇನ್ನೊಬ್ಬರು ಕೂಡ ಅಲಂತರ್ ಶಾಖಿಟಲ್ ಅಲ್ಲಿ ಐಸಿ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ ಅವರಿಗೂ ಕೂಡ ಮೂರು ನಾಲ್ಕು ಕಡೆಗಳಲ್ಲಿ ಇರಿತಾ ಹಲವಾರು ದಾಳಿಯಾಗಿದೆ ಅವರು ಕೂಡ ಈಗ ಸರ್ಜರಿ ನಡೀತಾ ಇದೆ ಆಸ್ಪತ್ರೆಯಲ್ಲಿ ಅವರ ಪರಿಸ್ಥಿತಿ ಕೂಡ ಸ್ವಲ್ಪ ಚಿಂತಾಜನಕವಾಗಿದೆ ಪೋಸ್ಟ್ ಮಾರ್ಟ್ ಆಗ್ತಾ ಇದೆ ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲಿ ಇದ್ದಾರೆ ಎಸ್ ಪಿ ಅವರು ಬಂದಿದ್ದಾರೆ ಕಮಿಷನರ್ ಅವರು ಇದ್ದಾರೆ ಅದು ಫೋರೆನ್ಸಿಕ್ ಲ್ಯಾಬ್ ನ ತಜ್ಞರು ಕೂಡ ಅಲ್ಲಿ ಇದ್ದಾರೆ ಈಗ ಪೋಸ್ಟ್ ಮಾರ್ಟಮ್ಗೆ ತಯಾರಿಗಳಾಗ್ತಾ ಇದೆ ಹಿಂದೆ ನಿಮಗೆ ಗೊತ್ತಿರಬಹುದು ಇಲ್ಲಿ ಫಾಜಿಲ್ ಎಂಬಂತ ಒಬ್ಬ ಯುವಕನನ್ನು ಹಲ್ಲೆ ಮಾಡಿದ್ದಾರೆ ಯಾವ ಸಂಘಟನೆಗಳಲ್ಲಿ ಯಾವ ಪಕ್ಷದಲ್ಲಿ ಯಾವ ಚಟುವಟಿಕೆಗಳಲ್ಲಿ ಭಾಗಿಯಾಗದಂತಹ ಅಮಾಯಕ ವ್ಯಕ್ತಿಯ ವ್ಯಕ್ತಿಯನ್ನು ನಡು ಬೀದಿಯಲ್ಲಿ ಸಂಘ ಪರಿವಾರದ ಗೂಂಡಾಗಳು ಹೆಚ್ಚು ಕೊಲೆ ಮಾಡಿದ್ದಾರೆ ಅದೇ ರೀತಿಯೊಬ್ಬ ಅಮಾಯಕ ವ್ಯಕ್ತಿ ಅವರಿಗೆ ಕೊಲೆ ಮಾಡಲಿಕ್ಕೆ ಇಂಥವರೇ ಬೇಕು ಏನೂ ಇಲ್ಲ ಒಬ್ಬ ಮುಸಲ್ಮಾನರು ಸಿಕ್ಕಿದ್ರೆ ಸಾಕು ಒಬ್ಬ ಮುಸಲ್ಮಾನನ ರಕ್ತ ಅವರಿಗೆ ಬೇಕು ಆ ಮೂಲಕ ಅವರು ಏನು ವೋಟ್ ಪೊಲರೈಸೇಷನ್ ಮಾಡುವಂತಹ ಒಂದು ಪ್ರಕ್ರಿಯೆ ಇಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರ ಬಹಳ ರಾಜಾರಸವಾಗಿ ಮಾಡ್ತಾ ಇದೆ ಖಂಡಿತವಾಗಿ ಅದು ರಿವೆಂಜ್ ಅಂತ ಹೇಳಿದ್ರೆ ಇಲ್ಲಿನ ಸಂಘ ಪರಿಹಾರ ಅಂತ ಲಭ್ಯ ಅಲ್ಲ ನಿನ್ನೆ ಮೊನ್ನೆ ಬಜಪೆಯಲ್ಲಿ ಶ್ರೀಕಾಂತ್ ಶೆಟ್ಟಿ ಅಂತ ಹೇಳುವಂತಹ ಒಬ್ಬರು ಕೂಡ ಬಹಳ ಓಪನ್ ಆಗಿ ವಿಚಾರವನ್ನು ಹೇಳಿದ್ರು ಅದಕ್ಕೆ ಇದನ್ನು ಪೊಲೀಸರ ಗಮನಕ್ಕೆ ಕೊಟ್ಟಿದ್ದೇವೆ ಪೊಲೀಸರು ಕೂಡ ಒಂದು ಕೇಸು ದಾಖಲಿಸಿ ನಮ್ಮ ಕೆಲಸ ಮುಗಿಯಿತು ಅಂತ ಹೇಳಿ ಅವರು ಕೂಡ ಸುಮ್ಮನಿದ್ದಾರೆ ಅವರ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಇಲ್ಲಿ ಏನಾದರೂ ಒಬ್ಬ ಮುಸ್ಲಿಂ ವ್ಯಕ್ತಿ ಎಲ್ಲಿಯಾದರೂ ಗಲ್ಪಲ್ಲಿ ಕೂತ್ಕೊಂಡ ಅಥವಾ ವಿದೇಶದಲ್ಲಿ ಅಥವಾ ಬೇರೆ ರಾಜ್ಯಗಳಲ್ಲಿಯ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿದ ಕೂಡ್ಲಿ ಅಥವಾ ಏರ್ಪೋರ್ಟ್ಗೆ ಬಂದ ಕೂಡ್ಲಿ ಅದನ್ನು ಬಂಧನ ಮಾಡಿ ಸೀದಾ ಜೆಸಿಗೆ ಕಳಿಸುವಂತ ವ್ಯವಸ್ಥೆಗಳಲ್ಲಿ ಆಗ್ತಾ ಇದೆ ರಾಜಾರೋಷವಾಗಿ ಸಂಘ ಪರಿವಾರಕ್ಕೆ ಸೇರಿದವರು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳು ಕೊಡುವಾಗ ಏನು ನಮ್ಮ ಹೊಸ ಕಾನೂನಿನಲ್ಲಿ ಇಡಕ್ಕೆ ಅವಕಾಶ ಇಲ್ವಾ ಬಿಎಂಎಸ್ ಕಾನೂನಲ್ಲಿ ಅವಕಾಶ ಇಲ್ಲ ಯಾಕೆ ಇವರನ್ನು ಬಂಧನ ಮಾಡ್ತಾ ಇಲ್ಲ ಇಲ್ಲಿ ಆಡಳಿತದಲ್ಲಿ ಇರುವಂತಹವರು ಶಾಸಕರು ಮುಸಲ್ಮಾನರನ್ನು ಉದ್ದೇಶಿಸಿ ಪ್ರಚೋದನೆ ಮಾಡುವಂತ ಕೆಲಸವನ್ನು ಇಲ್ಲಿ ದಳ ಶಾಸಕರು ಮಾಡ್ತಾ ಇದ್ದಾರೆ ಮತ್ತೆ ಅವರು ಅಧಿಕಾರ ಜನಪ್ರತಿನಿಧಿ ಯಾವ ಹೀಗೆ ಮಾಡುವಾಗ ಅವರ ಅನುಯಾಯಿಗಳು ಹೀಗೆ ಮಾಡದಿರ್ತಾರ ಕಾರಣ ಇದನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಬೇಕು ಇದರ ಹಿನ್ನೆಲೆಯಲ್ಲಿರುವಂತಹ ಒಬ್ಬೊಬ್ಬರನ್ನು ಕೂಡ ಹುಡುಕಿ ಅವನಿಗೆ ಕಠಿಣ ಶಿಕ್ಷೆ ಕೊಡುವಂತಹ ನಿಟ್ಟಿನಲ್ಲಿ ಇಲ್ಲಿ ಕಾರ್ಯಕ್ರಮ ಏನು ಅವರು ಕಾನೂನುಗಳ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಸರ್ಕಾರದ ಮುಂದೆ ಕೇಳ್ತಾ ಇದ್ದೇವೆ